ಆಗ ಭರ್ಜರಿ ಬಾಡೂಟ, ಈಗ ಪರದಾಟ. ಮನೆಯೂಟಕ್ಕಾಗಿ ನಟ ದರ್ಶನ್ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ನಾಳೆ ನಿರ್ಧಾರ ಆಗಲಿದೆ ಊಟದ ಭವಿಷ್ಯ. ಹಾಗಾದ್ರೆ ಡಿ ಬಾಸ್ಗೆ ನಾಳೆ ಏನ್ ಆಗತ್ತೆ? ಕೋರ್ಟ್ ಏನು ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ? ಭರ್ಜರಿ ಬಾಡೂಟ ಇತ್ತು ಈ ಹಿಂದೆ, ಐಷಾರಾಮಿ ಜೀವನ ಇತ್ತು, ಅಂದುಕೊಂಡಿದ್ದೆಲ್ಲ ಸಿಗ್ತಾ ಇತ್ತು, ರುಚಿ ರುಚಿಯಾದಂತಹ ಆಹಾರ ಸಿಗ್ತಾ ಇತ್ತು, ಮನೆಯೂಟ ಸಿಗ್ತಾ ಇತ್ತು. ಆದ್ರೆ ಈಗ ಹಾಗಲ್ಲ, ಈಗ ಕೇವಲ ಜೈಲೂಟವನ್ನ ತಿನ್ಬೇಕು. ಈ ಒಂದು ಜೈಲೂಟ ಸರಿಯಾಗಿ ಒಗ್ಗಿಕೊಳ್ತಾ ಇಲ್ಲ ಅನ್ನುವಂತಹ ವಿಚಾರವನ್ನ ಇಟ್ಕೊಂಡು ಈಗ ಕೋರ್ಟ್ನಲ್ಲಿ ಅರ್ಜಿಯನ್ನ ಹಾಕಲಾಗಿದೆ. ಮನೆಯೂಟಕ್ಕಾಗಿ ಬೇಡಿಕೆಯನ್ನ ಇಡ್ಲಾಗಿದೆ. ಸರ್ಕಸ್ ಅನ್ನೇ ಮಾಡ್ಲಾಗ್ತಾ ಇದೆ ಮನೆಯೂಟಕ್ಕಾಗಿ. ಆದ್ರೆ ನಾಳೆ ನಿರ್ಧಾರ ಆಗಲಿದೆ ಊಟದ ಭವಿಷ್ಯ. ACMM ಕೋರ್ಟ್ನಲ್ಲಿ ನಾಳೆ ನಿರ್ಧಾರ ಆಗತ್ತೆ. ಆಕ್ಷೇಪಣೆ ಸಲ್ಲಿಸೋದಕ್ಕೆ 3 ರಿಪೋರ್ಟ್ಸು ರೆಡಿ ಆಗಿದೆ. 3 ವರದಿಯನ್ನ ಪೊಲೀಸರು ಈಗಾಗಲೇ ಸಿದ್ಧ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಏನ್ ಆಗತ್ತೆ ನಾಳೆ ದರ್ಶನ್ ಮನೆಯೂಟದ ವಿಚಾರ? ಏನ್ ಆಗಿದೆ, ಏನ್ ಆಗಬಹುದು, ವರದಿಯಲ್ಲಿ ಏನೇನಿದೆ, ಆ 3 ವರದಿಗಳು ಎಷ್ಟು ಇಂಪಾರ್ಟೆಂಟ್ ನಾಳೆನ ಮನೆಯೂಟದ ಭಾಗ್ಯ ಸಿಗ್ಬೇಕು ಅಂತ ಹೇಳಿದ್ರೆ ಪೊಲೀಸರು ಏನೆಲ್ಲ ಆಕ್ಷೇಪಣೆಗಳನ್ನ ಸಲ್ಲಿಸಲಿದ್ದಾರೆ, 3 ರಿಪೋರ್ಟ್ಗಳು ಏನ್ ಹೇಳ್ತಿವೆ, News18 ನಲ್ಲಿ ಎಕ್ಸ್ಕ್ಲೂಸಿವ್ ಸುದ್ದಿ. ನಾಳೆ 3 ರಿಪೋರ್ಟ್ಗಳು ಕೋರ್ಟ್ಗೆ ಸಲ್ಲಿಕೆ ಆಗತ್ತೆ. ಇವತ್ತು ದರ್ಶನ್ ಆರೋಗ್ಯ ತಪಾಸಣೆಗೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇದು ಸೇರಿದಂತೆ 3 ರಿಪೋರ್ಟ್ಗಳು ಕೋರ್ಟ್ಗೆ ಸಲ್ಲಿಕೆ ಆಗತ್ತೆ. ಹಾಗಾದ್ರೆ ಆ 3 ರಿಪೋರ್ಟ್ಗಳು ಎಷ್ಟು ಇಂಪಾರ್ಟೆಂಟ್? ನಾಳೆ 3 ರಿಪೋರ್ಟ್ಗಳನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡೋದಕ್ಕೆ ಈಗಾಗಲೇ ಎಲ್ಲಾ ರೀತಿಯ ತಯಾರಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ ಪೊಲೀಸರು. ಹಾಗಾದ್ರೆ ಆ 3 ರಿಪೋರ್ಟ್ ಅಲ್ಲಿ ಏನಿದೆ? ಕೋರ್ಟ್ಗೆ ಸಲ್ಲಿಕೆ ಆಗುವಂತಹ ಆ 3 ರಿಪೋರ್ಟ್ ಬಹಳ ಇಂಪಾರ್ಟೆಂಟ್. ಯಾಕೆ? ಮೊದಲನೇ ರಿಪೋರ್ಟ್ ದರ್ಶನ್ ಈಗಿನ ಹೆಲ್ತ್ ಕಂಡೀಷನ್ ಅನ್ನ ವರದಿ. ಎರಡನೇ ರಿಪೋರ್ಟ್ ಒಂದು ವಾರದ ಹಿಂದೆ ಯಾವ ರೀತಿಯಾಗಿತ್ತು ಅವರ ಆರೋಗ್ಯ ಕಂಡೀಷನ್ ಹೇಗಿತ್ತು ಅನ್ನುವ ವರದಿ. ಮೂರನೇ ರಿಪೋರ್ಟ್ ಜೈಲಿಗೆ ಬಂದಿದ್ರಲ್ಲ ಆ ಸಂದರ್ಭದಲ್ಲಿ ಕೊಟ್ಟಂತಹ ಆರೋಗ್ಯ ವರದಿ. ಏನಾದ್ರೂ ಹೆಚ್ಚು ಕಡಿಮೆ ಆಗಿದೆಯಾ, ಆರೋಗ್ಯದಲ್ಲಿ ಬದಲಾವಣೆ ಆಗಿದೆಯಾ, ಆ ಒಂದು ಸಂದರ್ಭದ ಕಾರಣಕ್ಕಾಗಿಯೇ ಇವರು ಮನೆ ಊಟವನ್ನ ಕೇಳ್ತಾ ಇದ್ದಾರಾ, ಹೇಗಿದೆ ಈಗ ಆರೋಗ್ಯ, ಒಗ್ಗಿಕೊಳ್ತಾ ಇದ್ದಾರಾ, ಜೈಲಿನ ಊಟ ಸರಿಯಾಗಿದೆಯಾ, ಗುಣಮಟ್ಟದಿದೆ ಅಂತ ಆಲ್ರೆಡಿ ಅಧಿಕಾರಿಗಳು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಈ ತರ ಕೊಟ್ರೆ ಎಲ್ರಿಗೂ ಕೂಡ ಆ ನಂತರ ಕೈದಿಗಳಿಗೆ ಮನೆಯೂಟದ ಭಾಗ್ಯ ಕೊಡಬೇಕಾಗತ್ತೆ ಅನ್ನುವಂತಹ ವಿಚಾರವನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ ಈ ಹಿಂದೆನೆ. ಹಾಗಾದ್ರೆ ಈ 3 ರಿಪೋರ್ಟ್ ಎಷ್ಟು ಇಂಪಾರ್ಟೆಂಟ್?
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮುನಿರಾಜು, ಈಗಾಗಲೇ ಹೈಕೋರ್ಟ್ ನಿಂದ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಬಂದಿದೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲೂ ಕೂಡ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ ದರ್ಶನ್ ಮನೆಯೂಟದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ನಾಳೆ ಪೊಲೀಸರು ಕೊಡುವಂತಹ, ಜೈಲಾಧಿಕಾರಿಗಳು ಕೊಡುವಂತಹ, ಡಾಕ್ಟರ್ ಕೊಡುವಂತಹ ರಿಪೋರ್ಟ್, ಆ ಮೂರು ರಿಪೋರ್ಟ್ ಎಷ್ಟು ಇಂಪಾರ್ಟೆಂಟ್, ಆ ರಿಪೋರ್ಟ್ ನಲ್ಲಿ ಏನೆಲ್ಲ ಅಂಶಗಳು ಉಲ್ಲೇಖ ಆಗಲಿದೆ?
ನವಿತಾ, ಏನು ನಾಳೆ ಒಂದು ದರ್ಶನ್ ಮನೆ ಊಟ ಕೋರಿ ಸಲ್ಲಿಕೆ ಮಾಡಿರೋ ಒಂದು ಅರ್ಜಿ ವಿಚಾರಣೆ ನಾಳೆಗೆ ಬರುತ್ತೆ. ಇದೇ ಸಂದರ್ಭದಲ್ಲಿ ನಾಳೆ ಕೂಡ ಒಂದು ಏನು ಸರ್ಕಾರಿ ಪರ ವಕೀಲರು ಒಂದು ರಿಪೋರ್ಟ್ ಅನ್ನು ಸಲ್ಲಿಕೆ ಮಾಡೋದಕ್ಕೆ ಈಗ ಮುಂದಾಗ್ತಾ ಇರೋದು. ಅದು ಜೈಲು ಅಧಿಕಾರಿಗಳು ಈಗಾಗಲೇ ಏನು ದರ್ಶನ್ ಅವರ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ವೈದ್ಯಕೀಯ ಒಂದು ವರದಿಯನ್ನ ಏನು ಸಿದ್ಧಪಡಿಸಿದ್ದಾರೆ, ಆ ಒಂದು ವರದಿಯನ್ನ ನಾಳೆ ಈಗ ಕೋರ್ಟ್ಗೆ ಕೊಡೋದಕ್ಕೆ ಒಂದು ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಏನು ಪ್ರಮುಖವಾಗಿ ನಟ ದರ್ಶನ್ ಅವರು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ರಿಪೋರ್ಟ್ ನಲ್ಲಿ ಕೆಲವು ಅಂಶಗಳನ್ನ ಕೂಡ ಉಲ್ಲೇಖ ಮಾಡೋದಕ್ಕೆ ಈಗ ಜೈಲು ಅಧಿಕಾರಿಗಳು ಮುಂದಾಗಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಏನು ನಟ ದರ್ಶನ್ ಅವರು ಜೈಲಿಗೆ ಬಂದ ಸಂದರ್ಭದಲ್ಲಿ ಅವರ ಕಂಡೀಷನ್ ಹೇಗಿತ್ತು, ನಂತರ ಅವರು ಜೈಲಿನ ಒಂದು ಊಟ ಸೇವಿಸಿದ ಬಳಿಕ ಅವರ ಆರೋಗ್ಯದಲ್ಲಿ ಅಥವಾ ಅವ್ರಿಗೆ ಏನಾದ್ರು ಫುಡ್ ಪಾಯ್ಸನ್ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ರಿಪೋರ್ಟ್ ಅನ್ನು ಕೊಡ್ತಾರೆ. ನಂತರ ಇವತ್ತು ಅವರ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಮೆಡಿಕಲ್ ಚೆಕಪ್ ಅನ್ನು ಮಾಡಿ ಇವತ್ತಿನ ಒಂದು ರಿಪೋರ್ಟ್ ಅನ್ನು ಕೂಡ ತಯಾರು ಮಾಡ್ತಾರೆ. ಒಟ್ಟು ಮೂರು ಅಂಶಗಳನ್ನು ಒಳಗೊಂಡಿರುವಂತಹ ಒಂದು ವರದಿಯನ್ನ ನಾಳೆ ಕೋರ್ಟ್ಗೆ ಕೊಡ್ತಾರೆ. ಈ ವರದಿ ಅನ್ವಯ ನಾಳೆ ಸರ್ಕಾರಿ ಪರ ವಕೀಲರು ಕೂಡ ಒಂದು ವಾದವನ್ನು ಮಾಡ್ತಾರೆ. ಏನು ನಟ ದರ್ಶನ್ ಅವರು ಜೈಲಿನ ಊಟ ಬದಲಿಗೆ ಒಂದು ಮನೆ ಊಟ ಬೇಕು ಮತ್ತೆ ಕೆಲವು ಸೌಲಭ್ಯಗಳನ್ನ ಕಲ್ಪಿಸಿಕೊಡ್ಬೇಕು ಅಂತೇಳಿ ಒಂದು ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿರೋದು. ಈ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಹೈಕೋರ್ಟ್ಗೆ ಒಂದು ಆಕ್ಷೇಪಣೆಯನ್ನು ಕೂಡ ಸಲ್ಲಿಕೆ ಮಾಡಿದ್ರು. ಈಗ ನಾಳೆ ಒಂದು ಮ್ಯಾಜಿಸ್ಟ್ರೇಟ್ ಕೋರ್ಟ್ ನಲ್ಲಿ ಕೂಡ ಒಂದು ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡೋದಕ್ಕೆ ಈಗ ಸರ್ಕಾರಿ ಪರ ವಕೀಲರು ಕೂಡ ಮುಂದಾಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಡೀಟೇಲ್ ವರದಿಯನ್ನು ಕೂಡ ಈಗಾಗಲೇ ಜೈಲು ಅಧಿಕಾರಿಗಳಿಂದ ಪಡ್ಕೊಂಡಿದ್ದಾರೆ. ಆ ಒಂದು ವರದಿಯಲ್ಲಿ ಮೆಡಿಕಲ್ ರಿಪೋರ್ಟ್ ಬಹಳ ಮುಖ್ಯವಾಗಿ ಈಗ ನಾಳೆ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಏನು ಮೆಡಿಕಲ್ ರಿಪೋರ್ಟ್ ನಲ್ಲಿ ದರ್ಶನ್ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಕೆಲವು ಅಂಶಗಳನ್ನು ಕೂಡ ಉಲ್ಲೇಖ ಮಾಡ್ತಾರೆ. ಅವರಿಗೆ ಜೈಲು ಊಟ ಸೇವಿಸಿದ ನಂತರ ಏನಾದರೂ ಏರುಪೇರು ಅಥವಾ ಫುಡ್ ಪಾಯ್ಸನ್ ಏನಾದರೂ ಆಗಿದ್ರೆ ಆ ಒಂದು ವರದಿಯಲ್ಲಿ ಮೆನ್ಷನ್ ಆಗುತ್ತೆ. ಆ ನಂತರ ಆ ಒಂದು ವರದಿಯನ್ನ ಇಟ್ಕೊಂಡು ಸರ್ಕಾರಿ ಪರ ವಕೀಲರು ಕೂಡ ಒಂದು ವಾದವನ್ನು ಮಾಡ್ತಾರೆ. ನಂತರ ದರ್ಶನ್ ಪರ ವಕೀಲರು ಕೂಡ ಒಂದು ವಾದವನ್ನು ಮಂಡಿಸ್ತಾರೆ. ನವಿತಾ.
ಓಕೆ ಮುನಿರಾಜು, ಈಗಾಗಲೇ ಒಂದ್ ಕಡೆ ಈ ರೀತಿಯಾಗಿ ಅವಕಾಶಗಳನ್ನ ಮಾಡಿಕೊಡ್ತಾ ಹೋದ್ರೆ ಪ್ರಮುಖವಾಗಿ ಯಾರ್ಯಾರು ಖೈದಿಗಳಿದ್ದಾರೆ, ಸಜಾಬಂದಿ ಖೈದಿಗಳು ಕೂಡ ಕೇಳುವಂತಹ ಚಾನ್ಸಸ್ ಕೂಡ ಇದೆ. ಬಟ್ ಆರೋಗ್ಯದ ವಿಚಾರವನ್ನೇ ಕೋರ್ಟ್ ಇಲ್ಲಿ ಫಸ್ಟ್ ಗಮನಕ್ಕೆ ತೆಗೆದುಕೊಳ್ಳುತ್ತಾ ಹೇಗೆ ಅಂತ?
ನವಿತಾ, ಏನು ಈಗಾಗಲೇ ಈ ರೀತಿಯಾಗಿ ಏನು ಒಬ್ಬ ಆರೋಪಿಗೆ ಏನಾದರೂ ಮನೆ ಊಟ ಕೊಡೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ರೆ ಪುನಃ ಬೇರೊಬ್ಬ ಆರೋಪಿ ಕೂಡ ಇದೇ ರೀತಿ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಬಹುದು. ಮತ್ತೆ ಜೈಲು ಮ್ಯಾನ್ಯಲ್ ನಲ್ಲೇ ಒಂದು ಪ್ರತಿಯೊಬ್ಬ ಆರೋಪಿ ಅಥವಾ ಕೈದಿಗಳಿಗೆ ಯಾವ ರೀತಿ ಊಟ ಕೊಡಬೇಕು ಮತ್ತೆ ಎಷ್ಟು ಗುಣಮಟ್ಟದ ಇರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಎಲ್ಲವನ್ನೂ ಕೂಡ ಉಲ್ಲೇಖ ಮಾಡಿರ್ತಾರೆ. ಮತ್ತೆ ಈಗಾಗಲೇ ಏನು ಜೈಲಿನಲ್ಲಿ ಕೊಡುವಂತ ಊಟಕ್ಕೆ ಒಂದು ಒಳ್ಳೆ ಗುಣಮಟ್ಟದ ಒಂದು ರೇಟಿಂಗ್ ಕೂಡ ಇದೆ. ಆದ್ರಿಂದ ಅಲ್ಲಿ ಯಾವುದೇ ರೀತಿಯ ಒಂದು ಊಟದಲ್ಲಿ ಏರುಪೇರು ಅಥವಾ ತಾರತಮ್ಯ ಅಥವಾ ಕ್ವಾಲಿಟಿಯಲ್ಲಿ ಕೂಡ ಒಂದು ರಾಜಿ ಆಗದಂತ ಪರಿಸ್ಥಿತಿಯಲ್ಲಿ ಅಲ್ಲಿ ಊಟವನ್ನು ಕೊಡ್ತಾ ಇದ್ದಾರೆ. ಆದರೆ ದರ್ಶನ್ ಈಗ ಜೈಲು ಊಟದ ಬದಲಿಗೆ ಒಂದು ಮನೆ ಊಟ ಕೇಳಿರೋದ್ರಿಂದ ಅದನ್ನ ಜೈಲು ಅಧಿಕಾರಿಗಳೇ ಪರಿಗಣಿಸಬಹುದಾಗಿತ್ತು. ಆದ್ರೆ ಅವರೇ ಪರಿಗಣಿಸಿ ಅದಕ್ಕೆ ಒಂದು ನಿರ್ಧಾರಕ್ಕೆ ಬಂದ್ರೆ ಪುನಃ ಬೇರೆ ಆರೋಪಿಗಳು ಮತ್ತೆ ಬೇರೆ ಕೈದಿಗಳು ಕೂಡ ಅದನ್ನ ನಮಗೂ ಕೂಡ ಅವಕಾಶ ಕೊಡಬೇಕು ಅಂತೇಳಿ ಅವರು ಒಂದು ಮನವಿಯನ್ನು ಸಲ್ಲಿಕೆ ಮಾಡಬಹುದು. ಆದ್ರೆ ಅದನ್ನ ನಿರಾಕರಿಸಿ ಕೋರ್ಟ್ ಮುಖಾಂತರ ಒಂದು ಆದೇಶವನ್ನು ಪಡ್ಕೊಂಡು ಇಲ್ಲಿ ಏನು ಆದೇಶ ಬಂದ್ರೆ ಆ ನಂತರ ಅದನ್ನ ಪರಿಗಣನೆ ಮಾಡೋದಕ್ಕೆ ಈಗ ಜೈಲು ಅಧಿಕಾರಿಗಳು ಕೂಡ ನಿರ್ಧಾರ ಮಾಡಿದ್ದಾರೆ. ಆದ್ರಿಂದ ಈಗ ದರ್ಶನ್ ಸಂಬಂಧಪಟ್ಟಂತೆ ಈಗ ಅವರು ಜೈಲಿನಲ್ಲಿ ಜೈಲು ಊಟ ಬೇಡ, ಮನೆ ಊಟ ಬೇಕು ಅಂತೇಳಿ ಒಂದು ಅರ್ಜಿ ಸಲ್ಲಿಕೆ ಮಾಡಿರೋದ್ರಿಂದ ನಾಳೆ ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಕೂಡ ಬರುತ್ತೆ. ಆ ಸಂದರ್ಭದಲ್ಲಿ ಏನು ಜೈಲು ಮ್ಯಾನ್ಯಲ್ನಲ್ಲಿ ಏನ್ ನಿಯಮಗಳಿದೆ ಆ ಒಂದು ನಿಯಮಗಳ ಒಂದು ಪಟ್ಟಿಯನ್ನ ಈಗಾಗಲೇ ಜೈಲು ಅಧಿಕಾರಿಗಳು ವಕೀಲರಿಗೆ ಕೊಟ್ಟಿದ್ದಾರೆ. ಅದನ್ನ ನಾಳೆ ಕೋರ್ಟ್ಗೂ ಕೂಡ ಸಬ್ಮಿಟ್ ಮಾಡ್ತಾರೆ. ಆನಂತರ ಜೈಲಿನಲ್ಲಿ ನಟ ದರ್ಶನ್ ಅವರು ಊಟ ಸೇವಿಸಿದ ನಂತರ ಏನಾದರೂ ಹೆಚ್ಚು ಕಡಿಮೆ ಅಥವಾ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಆಗಿದ್ರೆ ಅದಕ್ಕೆ ಸಂಬಂಧಪಟ್ಟ ರಿಪೋರ್ಟ್ ಅನ್ನು ಕೂಡ ಸಲ್ಲಿಕೆ ಮಾಡ್ತಾರೆ. ಈ ಎಲ್ಲಾ ಅಂಶಗಳನ್ನ ಪರಿಗಣನೆಗೆ ತೆಗೆದುಕೊಂಡು ನಾಳೆ ಸರ್ಕಾರಿ ಪರ ವಕೀಲರು ಕೂಡ ಒಂದು ವಾದವನ್ನು ಮಂಡಿಸ್ತಾರೆ. ನಂತರ ಆ ಒಂದು ಸಂದರ್ಭದಲ್ಲಿ ಏನು ಜೈಲಿನ ಒಂದು ನಿಯಮಗಳು ಏನಿದೆ ಮತ್ತೆ ಜೈಲಿನ ಊಟ ಯಾವ ರೀತಿ ಇದೆ ಮತ್ತೆ ಅದು ಎಷ್ಟು ಗುಣಮಟ್ಟದ ಊಟ ಅಂತೇಳಿ ಎಲ್ಲವನ್ನೂ ಕೂಡ ಒಂದು ನ್ಯಾಯಾಧೀಶರಿಗೆ ಒಂದು ಗಮನಕ್ಕೆ ತರುವಂತ ಕೆಲಸವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ನ್ಯಾಯಾಧೀಶರು ಕೂಡ ಇದನ್ನ ಏನು ಎರಡು ಕಡೆ ಅಂಶಗಳನ್ನ ಒಂದು ಆಲಿಸುವಂತ ಕೆಲಸವನ್ನು ಮಾಡಿ ಆ ನಂತರ ಇದಕ್ಕೆ ಸಂಬಂಧಪಟ್ಟಂತ ಒಂದು ಸೂಕ್ತ ಏನು ನಿರ್ಧಾರ ಕೂಡ ಕೈಗೊಳ್ಳಬಹುದು. ನವಿತಾ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ A14 Pradosh lock ಆಗಿದ್ದು ಹೇಗೆ ಗೊತ್ತಾ? ವಿಚಾರ ಗೊತ್ತಿಲ್ಲದೆ ಬಂದು ಕೊಲೆಯ ಉರುಳಿಗೆ ಸಿಕ್ಕಾಕೊಂಡಿದ್ದು ಹೇಗೆ? ಈ ಪ್ರಕರಣದಲ್ಲಿ 17 ಆರೋಪಿಗಳಿದ್ದಾರೆ. ಅದರಲ್ಲಿ A14 ಆಗಿರುವ ಪ್ರದೋಷ್ ಲಾಕ್ ಆಗಿದ್ದು ಹೇಗೆ? ವಿಚಾರವೇ ಗೊತ್ತಿಲ್ಲದೆ ಬಂದು ಈ ಒಂದು ಕೊಲೆಯ ಉರುಳಿಗೆ ಸಿಕ್ಕಾಕೊಂಡಾಗ ಆಗಿದೆ. ಹಾಗಾದ್ರೆ ಏನಾಗಿತ್ತು? ಜೂನ್ 8ರಂದು ಸ್ಟೋನಿ ಬ್ರೂಕ್ನಲ್ಲಿ ಪಾರ್ಟಿಯನ್ನ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಏನ್ ಆಯ್ತು? ಈ ಒಂದು ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದು ಹೇಗೆ? ವಿಚಾರವೇ ಗೊತ್ತಿಲ್ಲದೆ ಕೊಲೆ ಉರುಳು ತಗಲಾಕೊಂಡಿದ್ದು ಹೇಗೆ? ಇವೆಲ್ಲದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಈಗಾಗಲೇ ನಿಮ್ಗೆ ಗೊತ್ತಿದೆ ಈ ಪ್ರಕರಣ ಯಾವಾಗ ನಡೆದಿರೋದು ಅನ್ನೋದು. ಜೂನ್ 8ನೇ ತಾರೀಕು ಸ್ಟೋನಿ ಬ್ರೂಕ್ನಲ್ಲಿ ಪಾರ್ಟಿಯನ್ನ ಮಾಡ್ತಿರ್ತಾರೆ. ಅಲ್ಲಿ ದರ್ಶನ್, ಪ್ರದೋಷ್, ವಿನಯ್, ಚಿಕ್ಕಣ್ಣ ಇವರೆಲ್ಲರೂ ಕೂಡ ಸೇರಿ ಪಾರ್ಟಿ ಮಾಡ್ತಿರ್ತಾರೆ. ಪಾರ್ಟಿಯ ಬಳಿಕ ಮನೆಗೆ ಹೋಗೋದಕ್ಕೆ ಪ್ರದೋಷ್ಗೂ ಕೂಡ ದರ್ಶನ್ ಹೇಳ್ತಾರೆ, ಆಯ್ತು ನೀನಿನ್ನು ಮನೆಗೆ ಹೋಗು, ಪಾರ್ಟಿ ಮುಗೀತಲ್ಲ ಅಂತ ಹೇಳಿ. ಆದ್ರೆ ಏನಾಯ್ತು ಅಲ್ಲಿ? ಪಾರ್ಟಿ ಬಳಿಕ ಮನೆಗೆ ಹೋಗೋದಕ್ಕೆ ದರ್ಶನ್ ಹೇಳಿದ್ರು ಕೂಡ ಪ್ರದೋಷ್ ಅಲ್ಲಿ ಹೋಗದೆ ಇದ್ದಿದ್ದು ಯಾಕೆ? ಆ ಸಂದರ್ಭದಲ್ಲಿ ಹೇಳ್ತಾರೆ ಪ್ರದೋಷ್, ಇನ್ನು ಸ್ವಲ್ಪ ಹೊತ್ತು ಇರ್ತೀನಿ ಅಂತ ಹೇಳಿದ್ದ ಪ್ರದೋಷ್. ಈ ವೇಳೆ ರೇಣುಕಾ ಸ್ವಾಮಿಯ ಕಿಡ್ನಾಪ್ ಆಗಿದೆ ಅನ್ನುವಂತಹ ಫೋನ್ ಕಾಲ್ ಬರುತ್ತೆ. ದರ್ಶನ್ ವಿನಯ್ ಜೊತೆಗೆ ವಿಚಾರವೇ ಗೊತ್ತಿಲ್ಲದೆ ಪ್ರದೋಷ್ ಕೂಡ ಆಗ ಶೆಡ್ಗೆ ಇವರೆಲ್ಲರ ಜೊತೆಗೆ ಹೋಗ್ತಾರೆ. ಕಾಲ್ ಬಂದಿದ್ದೇ ಬಂದಿದ್ದು ಪ್ರದೋಷ್ ಮನೆಗೆ ಹೋಗ್ಬೇಕಾದವನು ಶೆಡ್ಗೆ ಹೋಗ್ತಾನೆ. ತನಗೆ ವಿಚಾರವೇ ಗೊತ್ತಿಲ್ಲದೆ ಶೆಡ್ಗೆ ಹೋಗ್ತಾನೆ. ಆಗ ಆಗಿದ್ದು ಏನು?
ವಿಚಾರ ಗೊತ್ತಿರ್ಲಿಲ್ಲ ಪ್ರದೋಷ್ಗೆ, ಆದ್ರೆ ಕಾಲ್ ಬರುತ್ತೆ, ಇವರೆಲ್ಲರೂ ಕೂಡ ಶೆಡ್ ಕಡೆ ಹೋಗ್ತಾರೆ. ಮನೆಗೆ ಹೋಗ್ಬೇಕಾದ ಪ್ರದೋಷ್ ಶೆಡ್ ಕಡೆ ಹೋಗ್ತಾನೆ. ಶೆಡ್ಗೆ ಹೋಗ್ತಾ ಇದ್ದಂತೆ ರೇಣುಕಾ ಸ್ವಾಮಿ ಮೇಲೆ ಹಲ್ಲೆಯನ್ನ ಮಾಡ್ಲಾಗತ್ತೆ. ಇವರೆಲ್ಲರೂ ಕೂಡ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ದ ಹಾಗೆ ಅಲ್ಲಿ ರೇಣುಕಾ ಸ್ವಾಮಿ ಇರ್ತಾನೆ. ರೇಣುಕಾ ಸ್ವಾಮಿನ ಕಿಡ್ನಾಪ್ ಮಾಡಿ ಕರ್ಕೊಂಡ್ ಬರ್ಲಾಗತ್ತೆ. ಆತನ ಮೇಲೆ ಹಲ್ಲೆಯನ್ನ ನಡೆಸಲಾಗತ್ತೆ. ರೇಣುಕಾ ಸ್ವಾಮಿ ಬಗ್ಗೆ ಗೊತ್ತಾಗಿ ಪ್ರದೋಷ್ ಕೂಡ ಏಕಾಏಕಿ ಹಲ್ಲೆಯನ್ನ ಮಾಡ್ತಾನೆ. ಸಿಟ್ಟಿನಿಂದ ಏಕಾಏಕಿಯಾಗಿ ಪ್ರದೋಷ್ ಹಲ್ಲೆಯನ್ನ ಮಾಡಿದ್ದು ಆ ಸಂದರ್ಭದಲ್ಲಿ ಹಲ್ಲೆಯಾಗತ್ತೆ. ಆ ನಂತರ ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಿದೆ, ಇಡೀ ಒಂದು ಪ್ರಕರಣ ಕೊಲೆ ಆಗಿ ಅಲ್ಲಿ ಮಾರ್ಪಾಡಾಗುತ್ತೆ. ಕೊಲೆಯ ಬಳಿಕ ಶವ ವಿಲೇವಾರಿಯ ಹೊಣೆಯನ್ನ ಹೊತ್ತಿದ್ದು ಬೇರೆ ಯಾರೂ ಅಲ್ಲ, ಈ ಪ್ರದೋಷ್. ನಾಲ್ವರನ್ನ ಕರೆಸಿ ಶವ ವಿಲೇವಾರಿಗೂ ಕೂಡ ಸೂಚನೆಯನ್ನ ನೀಡಲಾಗತ್ತೆ, ಪ್ಲಾನ್ ಅನ್ನ ಮಾಡ್ಲಾಗತ್ತೆ. 30 ಲಕ್ಷ ಪಡೆದು ಶವ ವಿಲೇವಾರಿಯನ್ನ ಇದೇ ಪ್ರದೋಷ್ ಮಾಡಿಸ್ತಾನೆ. ಕೇಶವಮೂರ್ತಿ, ನಿಖಿಲ್, ರಾಘವೇಂದ್ರ, ಕಾರ್ತಿಕ್ ಈ ನಾಲ್ವರಿಗೂ ಕೂಡ ಶವ ವಿಲೇವಾರಿ ಮಾಡಿ ಅಂತ ಸೂಚಿಸಿದ್ದು ಬೇರೆ ಯಾರೂ ಅಲ್ಲ, ಇದೇ A14 Pradosh. ಬಳಿಕ ಬೇರೊಂದು ಕಾರಲ್ಲಿ ಆತ ಫಾಲೋ ಕೂಡ ಮಾಡ್ತಾನೆ. ಶವ ಎಸೆದ ಬಳಿಕ ರೇಣುಕಾ ಸ್ವಾಮಿಯ ಮೊಬೈಲ್ ಇತ್ತಲ್ಲ, ಅದನ್ನ ಆತ ಎಸೆದಿದ್ದಾನೆ. ರಾಜಕಾಲುವೆಯಲ್ಲಿ ಮೊಬೈಲ್ ಅನ್ನ ಎಸೆದು ಹೋಗಿದ್ದ ಇದೇ ಪ್ರದೋಷ್. ಪೊಲೀಸರ ವಿಚಾರಣೆ ವೇಳೆ ಬಾಯಿ ಬಿಟ್ಟಿದ್ದಾನೆ ಪ್ರದೋಷ್. ವಿಚಾರವೇ ಗೊತ್ತಿಲ್ಲದೆ ಅಲ್ಲಿಗೆ ಹೋಗಿ ಹೇಗೆ ತಗಲಾಕೊಂಡಿದ್ದು ಅನ್ನೋದಕ್ಕೆ ಈ ಒಂದು ಉದಾಹರಣೆಯನ್ನ ನಾವಿಲ್ಲಿ ಗಮನಿಸಬಹುದು. ಈ ಪ್ರಕರಣ ಯಾವ ಸಂದರ್ಭದಲ್ಲಿ ಏನೇನು ಆಗತ್ತೆ, ಯಾವ ರೀತಿಯಾಗಿ ಆಯಿತು ಅನ್ನೋದ್ರ ಮಾಹಿತಿಯನ್ನ ವಿಚಾರಣೆಯ ವೇಳೆ ಆತ ಬಾಯಿ ಬಿಟ್ಟಿದ್ದಾನೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮುನಿರಾಜು, ಕೆಲವೊಂದ್ಸಲ ಹೇಳ್ತೀವಲ್ಲ, ಹಣೆ ಬರಹ ನೆಟ್ಟಗೆ ಇಲ್ಲದಿದ್ರೆ ಏನೇನ ಆಗತ್ತೆ ಅಂತ ಹೇಳಿ, ಎಲ್ಲೆಲ್ಲ ಹಾಗೆ ಸಿಕ್ಕಾಕೊಳ್ತೀವಿ ಅಂತ. ಅಂಥದ್ದೇ ಪರಿಸ್ಥಿತಿ ಪ್ರದೋಷಿಗೆ ಆಗಿತ್ತಾ ಹೇಗೆ? ಮನೆಗೆ ಹೋಗುವಂತ ದರ್ಶನ ಹೇಳಿದ್ರು ಕೂಡ ಹೋಗದೇ ಇದ್ದಿದೆ, ಕೊಲೆ ಉರುಳಿಗೆ ಸಿಕ್ಕಾಕೊಂಡಂಗಾಯ್ತಾ ಇಲ್ಲಿ ಅಂತ?
ಖಂಡಿತ ನವಿತಾ, ಯಾಕಂದ್ರೆ ಆರೋಪಿ ಪ್ರದೂಷ್ ವಿಚಾರದಲ್ಲೂ ಕೂಡ ಅದೇ ರೀತಿಯಾದ ಒಂದು ಪರಿಸ್ಥಿತಿ ಈಗ ಉಂಟಾಗಿರುವಂತದ್ದು. ಏನು ಅವತ್ತು ಜೂನ್ 8ನೇ ತಾರೀಕು ಒಂದು ಪಾರ್ಟಿ ಮಾಡಿದ ಬಳಿಕ ಏನು ಆರೋಪಿ ಪ್ರದೂಷ್ ಏನಿದ್ದಾನೆ ಈತನನ್ನ ಮನೆಗೆ ಹೋಗು ಅಂತೇಳಿ ಅಲ್ಲಿದ್ದಂತವ್ರು ಸೂಚನೆ ಕೊಡ್ತಾರೆ. ನಟ ದರ್ಶನ್ ಕೂಡ ಹೇಳ್ತಾರೆ ಪಾರ್ಟಿ ಮುಗ್ದಿದೆಯಲ್ಲ ಮನೆಗೆ ಹೋಗಿ ಅಂತೇಳಿ ಎಲ್ರಿಗೂ ಹೇಳ್ತಾರೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಪ್ರದೂಷ್ ಮಾತ್ರ ಅಲ್ಲಿಂದ ಪಾರ್ಟಿ ಮುಗಿಸಿ ಮನೆಗೆ ಹೋಗೋದಿಲ್ಲ, ನೇರವಾಗಿ ಅವರ ಒಂದು ಕಾರನ್ನು ಹತ್ಕೊಂಡು ನಾನು ನಿಮ್ ಜೊತೆ ಬರ್ತೀನಿ, ಆ ನಂತರ ಮನೆಗೆ ಡ್ರಾಪ್ ತೆಗೆದುಕೊಡ್ತೀನಿ ಅಂತೇಳಿ ಏನು ವಿನಯ್ ಸೇರಿದಂತೆ ಬೇರೆ ಆರೋಪಿಗಳೇನಿದ್ದಾರೆ ಆತನ ಅವರ ಜೊತೆಯಲ್ಲಿ ಒಂದು ನೇರವಾಗಿ ಆ ಒಂದು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಇಂದ ಮನೆ ಏನು ಶೆಡ್ಗೆ ಹೋಗುವಂತದ್ದು. ಶೆಡ್ಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ಅಷ್ಟೊತ್ತಿಗಾಗಲೇ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಆ ಒಂದು ಶೆಡ್ಗೆ ಕರ್ಕೊಂಡು ಬಂದಿರ್ತಾರೆ. ನಂತರ ಅಲ್ಲಿದ್ದಂತ ಕೆಲವರು ಆತನ ಮೇಲೆ ಹಲ್ಲೆಯನ್ನು ಕೂಡ ಮಾಡ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಏನು ಆರೋಪಿ A14 ಏನಿದ್ದಾರೆ ಪ್ರದೂಷ್, ಈತ ಕೂಡ ರೇಣುಕಾ ಸ್ವಾಮಿ ಮೇಲೆ ಒಂದು ಮನ ಬಂದಂತೆ ಹಲ್ಲೆ ಮಾಡುವಂತದ್ದು. ನಂತರ ಆತ ಒಂದು ಮೃತಪಟ್ಟ ಬಳಿಕ ಆ ಒಂದು ಶವವನ್ನ ವಿಲೇವಾರಿ ಮಾಡುವಂತ ಜವಾಬ್ದಾರಿಯನ್ನು ಕೂಡ ಪ್ರದೂಷ್ ಹೊತ್ಕೊಳ್ತಾನೆ. ಇದಕ್ಕೋಸ್ಕರ ಸುಮಾರು 30 ಲಕ್ಷ ರೂಪಾಯಿ ಒಂದು ಡೀಲ್ ಕೂಡ ಆಗಿರುತ್ತೆ. ಈ ಒಂದು ಹಣವನ್ನ ಪಡ್ಕೊಂಡು ನಾಲ್ವರು ಏನು ಸುಪಾರಿ ಬಾಡಿಗೆ ಏನು ಹಂತಕರು ಇರ್ತಾರೆ ಅವರನ್ನ ಕರ್ಕೊಂಡು ಬಂದು ಈ ಒಂದು ಶವವನ್ನ ವಿಲೇವಾರಿ ಮಾಡೋದಕ್ಕೆ ಅವ್ರಿಗೆ ಒಂದು ಏನು ಸುಪಾರಿಯನ್ನು ಕೊಡ್ತಾರೆ. ಸುಮಾರು ಆರೋಪಿಗಳಿಗೆ 5-5 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟು ಏನು ಆ ಒಂದು ಶೆಡ್ನಿಂದ ನೇರವಾಗಿ ಸುಮನಹಳ್ಳಿಯ ಒಂದು ರಾಜಕಾಲುವೆ ಬಳಿಗೆ ಶವವನ್ನು ಸಾಗಿಸಬೇಕು ಅಂತೇಳಿ ಒಂದು ಡೀಲ್ ಅನ್ನ ಮಾತಾಡೋದು. ನಂತರ ಉಳಿದ ನಾಲ್ವರು ಆರೋಪಿಗಳು ಆ ಒಂದು ಶವವನ್ನು ಸುಮನಹಳ್ಳಿ ಬಳಿಗೆ ಸಾಗಿಸಿದಾಗ ಪ್ರದೂಷ್ ಕೂಡ ಇನ್ನೊಂದು ಕಾರಿನಲ್ಲಿ ಆ ಒಂದು ಕಾರನ್ನ ಫಾಲೋ ಮಾಡಿಕೊಂಡು ನೇರವಾಗಿ ಸುಮನಹಳ್ಳಿ ರಾಜಕಾಲುವೆ ಬಳಿಗೆ ತೆರಳುತ್ತಾನೆ. ಈ ಒಂದು ಸಂದರ್ಭದಲ್ಲಿ ಆತನ ಬಳಿಯೇ ರೇಣುಕಾ ಸ್ವಾಮಿಗೆ ಸೇರಿದಂತ ಎರಡು ಮೊಬೈಲ್ ಫೋನ್ಗಳು ಕೂಡ ಆತನ ಬಳಿಯೇ ಇತ್ತು. ನಂತರ ಆ ಒಂದು ಮೊಬೈಲ್ ಫೋನ್ಗಳನ್ನ ಆ ಒಂದು ರಾಜಕಾಲುವೆಯಲ್ಲಿ ಎಸೆದು ನಂತರ ಅಲ್ಲಿಂದ ಬೇರೆ ಕಾರ್ನಲ್ಲಿ ತನ್ನ ಸ್ನೇಹಿತನ ಜೊತೆ ಆ ಬೇರೆ ಕಾರ್ನಲ್ಲಿ ಮನೆಗೆ ಹೋಗುವಂಥದ್ದು. ಮತ್ತೆ ಈ ಒಂದು ಕೊಲೆ ಏನು ಆತ ಒಂದು ಪಾರ್ಟಿ ಮುಗಿಸಿ ಶೆಡ್ಗೆ ಹೋಗ್ಬೇಕಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಆತನಿಗೆ ರೇಣುಕಾ ಸ್ವಾಮಿ ಕಿಡ್ನಾಪ್ ಆಗಿದೆ ಮತ್ತೆ ಆತನ ಮೇಲೆ ಹಲ್ಲೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಯಾವುದೇ ಒಂದು ಸುಳಿವು ಕೂಡ ಇರೋದಿಲ್ಲ. ಆದ್ರೆ ಆತನೇ ಒಂದು ಏನು ನಾನೇ ಬರ್ತೀನಿ ಅನ್ನೋ ಒಂದು ನೇರವಾಗಿ ಆತನೇ ಹೋಗಿ ಈ ಒಂದು ಕೊಲೆಯಲ್ಲಿ ಸಿಕ್ಕಾಕೊಂಡ ಅಂತೇಳಿ ಈಗ ಪೊಲೀಸರ ತನಿಖೆಯಿಂದ ಗೊತ್ತಾಗಿದೆ. ನವಿತಾ,
ಮುನಿರಾಜು, ಈಗ ನೀವೇ ಹೇಳಿದ ಹಾಗೆ ಇಲ್ಲಿ ಪ್ರಮುಖವಾಗಿ ಆತ ಮನೆಗೆ ಹೋಗ್ಬೇಕಾದವನು ಶೆಡ್ಗೆ ಹೋದ ವಿಚಾರ ಕೂಡ ಗೊತ್ತಿರ್ಲಿಲ್ಲ. ಇಲ್ಲಿ ರೇಣುಕಾಸ್ವಾಮಿಯ ಕೊಲೆ ಅಥವಾ ಕಿಡ್ನಾಪ್ ಪ್ರಕರಣವೇ ಆತನಿಗೆ ಗೊತ್ತಿರ್ಲಿಲ್ಲ. ಆ ಸಂದರ್ಭದಲ್ಲಿ ಇವರು ಏನಾದ್ರೂ ಮಾತಾಡ್ಕೊಂಡಿರುವಂತದ್ದು ಏನಾದ್ರೂ ವಿಚಾರಣೆ ವೇಳೆ ಬಾಯ್ ಬಿಟ್ಟಿದಾನ, ಈ ತರ ಫೋನ್ ಕಾಲ್ ಬಂದಿತ್ತು, ಆ ನಂತರ ಇವರೆಲ್ಲರೂ ಹೋದ್ರು, ನಾನು ಕೂಡ ಹೋದೆ ಅನ್ನೋದ್ರ ಬಗ್ಗೆ?
ನವಿತಾ, ಏನು ಆ ಒಂದು ಪಾರ್ಟಿ ಸಂದರ್ಭದಲ್ಲಿ ಅಲ್ಲಿ ನಾಲ್ಕೈದು ಜನರಿಗೂ ಕೂಡ ಹೆಚ್ಚು ಮಂದಿ ಇರ್ತಾರೆ. ದರ್ಶನ್ ಇರ್ಬೋದು, ಮತ್ತೆ ನಟ ಚಿಕ್ಕಣ್ಣ, ಮತ್ತೆ ವಿನಯ್, ಮತ್ತೆ ಪ್ರದೀಪ್ ಸೇರಿದಂತೆ ಬೇರೆ ಬೇರೆಯವರು ಇರ್ತಾರೆ. ಆದ್ರೆ ಈ ಕೊಲೆಗೆ ಸಂಬಂಧಪಟ್ಟಂತೆ ಅಲ್ಲಿ ಯಾವುದೇ ರೀತಿಯ ಒಂದು ಸಣ್ಣ ಡಿಸ್ಕಸ್ ಕೂಡ ಆಗಿರೋದಿಲ್ಲ. ಯಾಕಂದ್ರೆ ಚಿಕ್ಕಣ್ಣನನ್ನ ವಿಚಾರಣೆ ಮಾಡಿದಾಗ ಕೂಡ ಅವರು ಪೊಲೀಸರು ಆ ಚಿಕ್ಕಣ್ಣನ ಬಳಿ ಅದೇ ಅಂಶವನ್ನು ಕೇಳ್ತಾರೆ. ಈ ಒಂದು ಕೊಲೆಗೆ ಸಂಬಂಧಪಟ್ಟಂತೆ ಅಲ್ಲಿ ಏನಾದರೂ ಒಂದು ಡಿಸ್ಕಸ್ ಆಗಿತ್ತಾ ಅಥವಾ ಏನಾದರೂ ಮಾಹಿತಿಗಳನ್ನ ಶೇರ್ ಮಾಡ್ಕೊಂಡ್ರ ಅಂತ ಹೇಳಿ. ಆದ್ರೆ ಪಾರ್ಟಿ ಸಂದರ್ಭದಲ್ಲಿ ಈ ಒಂದು ವಿಚಾರದ ಬಗ್ಗೆ ಯಾವುದೇ ರೀತಿಯ ಒಂದು ಚರ್ಚೆ ಆಗಿಲ್ಲ ಅಂತ ಹೇಳಿ ಚಿಕ್ಕಣ್ಣ ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಿರ್ತಾರೆ. ಆದ್ರಿಂದ ಈ ಒಂದು ವಿಚಾರದ ಕೊಲೆಗೆ ಸಂಬಂಧಪಟ್ಟಂತೆ ಅಲ್ಲಿ ಪಾರ್ಟಿಯಲ್ಲಿ ಯಾವುದೇ ಸುಳಿವು ಇರೋದಿಲ್ಲ. ಆದ್ರೆ ಆ ಪಾರ್ಟಿ ಮಾಡುವಂತ ಸಂದರ್ಭದಲ್ಲಿ ಒಂದು ಫೋನ್ ಕಾಲ್ ಬರುತ್ತೆ. ಏನು ಈ ರೀತಿಯಾಗಿ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿರೋ ಒಂದು ವಿಚಾರದ ಬಗ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಸ್ವಲ್ಪ ಕೆಲಸ ಇದೆ ಅಂತೇಳಿ ಅಲ್ಲಿದ್ದಂತವರು ಏನು ದರ್ಶನ್ ಇರ್ಬೋದು ಮತ್ತೆ ಬೇರೆ ಬೇರೆಯವರು ಅಲ್ಲಿಂದ ಹೊರಡೋದಕ್ಕೆ ಪ್ರಯತ್ನ ಪಟ್ಟಾಗ ಉಳಿದವರನ್ನ ಮನೆಗೆ ಹೋಗ್ಬೇಕು ಅಂತೇಳಿ ಒಂದು ಸೂಚನೆ ಕೊಡ್ತಾರೆ. ಆದ್ರೆ ಅದನ್ನ ಧಿಕ್ಕರಿಸಿ ಪ್ರದೂಷ್ ಅಲ್ಲಿಂದ ಅವ್ರ ಜೊತೆಲೇ ಒಂದು ನೇರವಾಗಿ ಶೆಡ್ಗೆ ಹೋದಾಗ ಅಲ್ಲಿ ಕಿಡ್ನಾಪ್ ಆಗಿರುವಂತದ್ದು ಮತ್ತೆ ಅಲ್ಲೇ ನಡೀತಾ ಇರುವಂತ ವಿಚಾರ ಕೂಡ ಗೊತ್ತಾಗುತ್ತೆ. ನಂತರ ಆತ ಕೂಡ ಒಂದು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಈ ಒಂದು ಕೊಲೆ ಪ್ರಕರಣದಲ್ಲಿ ಭಾಗಿಯಾಗ್ತಾನೆ. ನಂತರ ಆ ಒಂದು ಶವ ಸಾಗಿಸೋದು ಮತ್ತೆ ಬೇರೆ ಬೇರೆ ಒಂದು ಆಯಾಮಗಳಲ್ಲಿ ಆತ ಕೂಡ ಭಾಗಿಯಾಗಿ ಈಗ ಏನು ಪ್ರದೂಷ್ ಈಗ ಜೈಲ್ ಸೇರಿರುವಂತದ್ದು. ನವಿತಾ.
ಕರಾವಳಿ ಜಿಲ್ಲೆಗಳಲ್ಲಿ ಮಳೆಯ ಅಬ್ಬರ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ, ನೆರೆ ಕೂಡ ಕಾಣಿಸ್ತಾ ಇದೆ. ಉತ್ತರ ಕನ್ನಡದ ಶಿರೂರಿನಲ್ಲಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ಅಲ್ಲಿ ಶೋಧ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ಇವತ್ತು ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿಯನ್ನ ನೀಡಲಿದ್ದಾರೆ. ಕರಾವಳಿ ಜಿಲ್ಲೆಗಳಲ್ಲಿ ಮಳೆಯಬ್ಬರ ಜೋರಾಗ್ತಾ ಇರುವಂತದ್ದು. ಉತ್ತರ ಕನ್ನಡದ ಶಿರೂರಿನಲ್ಲಿ ಗುಡ್ಡ ಕುಸಿತ ಸಂಭವಿಸಿದೆ. ಈ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯ ಇವತ್ತು ಭೇಟಿಯನ್ನ ಕೊಡಲಿದ್ದಾರೆ. ಒಂದ್ ಕಡೆ ಗುಡ್ಡ ಕುಸಿತದ ಆತಂಕ, ಮತ್ತೊಂದ್ ಕಡೆ ನೆರೆ ಪರಿಸ್ಥಿತಿ. ಕೊಡಗಿನಲ್ಲಂತೂ ಪ್ರವಾಹವೇ ಇದೆ, ಹಲವರು ನಿರಾಶ್ರಿತರಾಗಿದ್ದಾರೆ. ಉತ್ತರ ಕರ್ನಾಟಕದಲ್ಲೂ ಕೂಡ ಮುಂಗಾರು ಜೋರಾಗಿ ತನ್ನ ಅಬ್ಬರವನ್ನ ತೋರಿಸ್ತಾ ಇದೆ. ನದಿ ಪಾತ್ರದ ಗ್ರಾಮಗಳಲ್ಲಿ ಪ್ರವಾಹ ಪರಿಸ್ಥಿತಿಯೇ ನಿರ್ಮಾಣ ಆಗಿದೆ. ನದಿ ಪಾತ್ರದ ಜನರನ್ನ ಕಾಳಜಿ ಕೇಂದ್ರಗಳಿಗೆ ಶಿಫ್ಟ್ ಮಾಡಲಾಗಿದೆ. News18 ನಲ್ಲಿ ಮಳೆಯ ಸಂಪೂರ್ಣ ಮಾಹಿತಿ, ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಲ್ಲೆಲ್ಲಿ ಏನೇನು ಆಗಿದೆ, ಮುಂಗಾರು ಅಬ್ಬರ ಯಾವ ರೀತಿಯಾಗಿ ಜನಜೀವನವನ್ನೇ ಅಸ್ತವ್ಯಸ್ತಗೊಳಿಸಿದೆ ಅನ್ನೋದರ ಸಂಪೂರ್ಣ ಮಾಹಿತಿ. ಇನ್ನೂ 4ರಿಂದ 5 ದಿನಗಳ ಕಾಲ ಮಹಾಮಳೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದೆ. ಶಿರೂರಿನಲ್ಲಿ ಗುಡ್ಡ ಕುಸಿತ ಒಂದ್ ಕಡೆ ಆದ್ರೆ ಕೆಲವು ಕಡೆ ನೆರೆ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಜನಜೀವನ ಅಸ್ತವ್ಯಸ್ತ ಆಗಿದೆ. ಹಲವು ಕಡೆ ನಿರಾಶ್ರಿತರ ಶಿಬಿರಗಳಿಗೆ ಅಲ್ಲಿ ಜನರನ್ನ ಸ್ಥಳಾಂತರ ಮಾಡುವಂತಹ ಕೆಲಸವನ್ನ ಕೂಡ ನಡೆಸಲಾಗಿದೆ. ನದಿ ಪಾತ್ರದ ಗ್ರಾಮಗಳಲ್ಲಿ ಪ್ರವಾಹ ಪರಿಸ್ಥಿತಿಯೇ ನಿರ್ಮಾಣ ಆಗಿರೋದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಶಿರೂರಿಗೆ ಭೇಟಿಯನ್ನ ಕೊಡಲಿದ್ದಾರೆ. ಅಲ್ಲಿ ಗುಡ್ಡ ಕುಸಿತ ಆಗಿದೆ, ಶೋಧ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಇನ್ನು ಅನೇಕ ಕಡೆಗಳಲ್ಲಿ ಪ್ರವಾಹ ಪರಿಸ್ಥಿತಿಯ ನಿರ್ಮಾಣ ಆಗಿದೆ. ಎಲ್ಲಿ ನೋಡಿದ್ರು ಕೂಡ ನೀರು ಮಾತ್ರ ಕಾಣಿಸ್ತಾ ಇದೆ ಹೊರತು ಅಲ್ಲಿರುವಂತಹ ರೋಡ್ಗಳಾಗಿರ್ಬೋದು, ಅಲ್ಲಿರುವಂತಹ ಮನೆಗಳು ಕೂಡ ಅನೇಕ ಕಡೆ ಮುಳುಗಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಇನ್ನು ಉತ್ತರ ಕನ್ನಡದ ಶಿರೂರು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 6ನೇ ದಿನವೂ ಮಣ್ಣು ತೆರವು ಕಾರ್ಯವನ್ನ ನಿರಂತರವಾಗಿ ಮಾಡಲಾಗ್ತಾ ಇದೆ. ಕಾರ್ಯಾಚರಣೆಯ ಮಣ್ಣಿನ ಅಡಿಯಲ್ಲಿ ಹಲವರು ಸಿಲುಕಿರುವ ಶಂಕೆ ಇದೆ. ಮೊನ್ನೆ ಯಾವಾಗ ಈ ಒಂದು ಘಟನೆ ಆಯಿತು ಅಲ್ಲಿಂದ ಇಲ್ಲಿವರೆಗೂ ಈಗ 7 ಶವಗಳನ್ನ ಹೊರತೆಗೆಯಲಾಗಿದೆ. ಆದ್ರೆ ಇನ್ನೂ ಅನೇಕರು ಮಣ್ಣಿನಡಿ ಸಿಕ್ಕಾಕೊಂಡಿದ್ದಾರೆ. ಶೋಧ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಸಾಕಷ್ಟು ಅಡ್ಡಿ ಆಗ್ತಾ ಇದೆ ಈ ಶೋಧ ಕಾರ್ಯಕ್ಕೆ. ಮಳೆ, ಭಾರತ್ ಬೆಂಜ್ ಲಾರಿ ಆತ ಯಾರು ಈ ಒಂದು ಚಾಲಕ ಇದ್ದಲ್ಲ ಆತನಿಗಾಗೂ ಕೂಡ ಹುಡುಕಾಟವನ್ನ ಮಾಡ್ತಾ ಇದೆ. ಸ್ಥಳೀಯರಾಗಿರ್ಬೋದು, ಆ ಒಂದು ಲಾರಿಯ ಮಾಲೀಕರು ಕೂಡ ಸಾಕಷ್ಟು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ರು, ಆ ಭಾಗದಲ್ಲಿ ಹುಡುಕ್ತಾ ಇಲ್ಲ ಅಂತ ಹೇಳಿ. ಬಟ್ ಆದ್ರೂ ಕೂಡ ಮಳೆ ಅಡ್ಡಿಯಾದ್ರೂ ರಕ್ಷಣಾ ಕಾರ್ಯಾಚರಣೆ, ಶೋಧ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಇವತ್ತು ಸ್ಥಳಕ್ಕೆ ಆಗಮಿಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು.
ಆ ಅರ್ಜುನ್ ಇರಬಹುದು ಮತ್ತು ನಮ್ಮ ಇಲ್ಲಿಯ ಎರಡು ಬಾಡಿಗಳಿದ್ದಾವೆ. ಅರ್ಜುನ್ ಅವರ ಪ್ರಕಾರ ಅವನ ಏನು ಮೊಬೈಲ್ ಆನ್ ಆಫ್ ಆಗ್ತಾ ಇದೆ ಅಂತ ಅವರು ಹೇಳ್ತಾರೆ. ಮತ್ತು ಅವರ ವೆಹಿಕಲ್ ಏನು ಬ್ಯಾನ್ಸ್ ಇದೆ ಅಲ್ಲ, ಬ್ಯಾನ್ಸ್ ಟ್ರಕ್ ಇದೆ, ಅವರ ಒಂದು ಇದ್ರ ಪ್ರಕಾರ ಬ್ಯಾನ್ಸ್ ಟ್ರಕ್ನಲ್ಲಿ 6 ದಿವಸ ತನಕ ಯಾವುದೂ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳ್ಕೊಂಡು ಇವತ್ತು 6ನೇ ದಿನ. ಇವತ್ತು ನಾವು ಆಲ್ಮೋಸ್ಟ್ ಮುಟ್ಟಿದ್ದೇವೆ, ರೀಚ್ ಆಗಿದ್ದೇವೆ. ಗುಡ್ಡದ ಸೈಡ್ನಲ್ಲಿ ಸಿಕ್ಕಿದರೆ ಆಮೇಲೆ ಈ ಸೈಡಿಗೂ ನಾವು ಪ್ರಯತ್ನ ಮಾಡ್ತೇವೆ. ಆಮೇಲೆ ಒಂದು ಸೈಡಿಗೆ ನಮ್ಮ ಈ ಕಾರ್ಯಾಚರಣೆ, ಆ ಸೈಡಿಗೆ ಇಲ್ಲಿ ಮಾಜಾಳಿಯಿಂದ ಹಿಡಿದು ಭಟ್ಕಳ ತನಕ ಮಾನ್ಯ ಸಚಿವರು ಮತ್ತು ಮಾನ್ಯ ಯಾರು ನಮ್ಮ ಸಿದ್ದರಾಮಯ್ಯನವರು ಡೈರೆಕ್ಷನ್ ಕೊಟ್ಟಿದ್ದಾರೆ, ಬೀಚ್ನಲ್ಲಿ ಕಂಟಿನ್ಯೂಸ್ ಫಾಲೋಅಪ್ ಮಾಡಬೇಕು ಮತ್ತು ನದಿ ದಂಡದಲ್ಲಿ ಸಹ ಫಾಲೋಅಪ್ ಮಾಡಬೇಕಂತ ಹೇಳ್ಕೊಂಡು. ಇವತ್ತು ಮೋಸ್ಟ್ಲಿ ವೆದರ್ ಇದೇ ಥರ ಒಳ್ಳೇದಿದ್ದರೆ ನಾವು ಸೀ ಬರ್ಡ್ ಅಥವಾ ಕೋಸ್ಟ್ ಗಾರ್ಡ್ ಮೂಲಕ ಹೆಲಿಕಾಪ್ಟರ್ ತಂದು ಸಹ ವಿಸಿಟನ್ನು ಅವರು ಮಾಡ್ತಾರೆ.
ಹಾಗಾದ್ರೆ ಅಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಶೋಧ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ, ಇವೆಲ್ಲದರ ಬಗ್ಗೆ ಶಿರೂರಿನಿಂದ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ದರ್ಶನ್ ನಾಯ್ಕ್.
ಶಿರೂರು ಗುಡ್ಡ ಕುಸಿತ ಘಟನೆಗೆ ಇವತ್ತು ಆರನೇ ದಿನ. ಆರನೇ ದಿನವೂ ಸಹಿತ ಮಣ್ಣು ತೆರವು ಮಾಡುವಂತ ಒಂದು ಕಾರ್ಯಾಚರಣೆ ಈಗ ನಡೀತಾ ಇದೆ. ನಾವೀಗ ಗುಡ್ಡ ಕುಸಿತ ಜಾಗದಲ್ಲಿದ್ದೇವೆ. ಈ ಜಾಗದಿಂದ ಗ್ರೌಂಡ್ ರಿಪೋರ್ಟ್ ಅನ್ನ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಈಗಾಗಲೇ ಒಂದು ಬದಿ ರಸ್ತೆಯನ್ನ ಈಗಾಗಲೇ ತೆರವು ಮಾಡಿರತಕ್ಕಂಥದ್ದು ನಿನ್ನೆ ಸಂಜೆಗೆ ಮುಕ್ತಾಯ ಹಂತಕ್ಕೆ ಬಂದಿತ್ತು. ಇವುದು ಸಂಪೂರ್ಣವಾಗಿ ತೆರವಾಗಿರತಕ್ಕಂಥದ್ದು. ಈಗ ಎರಡನೇ ಬದಿಯ ರಸ್ತೆಯನ್ನ ತೆರವು ಮಾಡುವಂತ ಒಂದು ಕೆಲಸ ಈಗ ನಡೀತಾ ಇದೆ. ಈಗ ಮುಂಜಾನೆಯಿಂದಲೇ ಈ ತೀವ್ರಗತಿಯಲ್ಲಿ ಈ ತೆರವು ಕಾರ್ಯಾಚರಣೆ ಕೆಲಸ ನಡೀತಾ ಇರುವಂಥದ್ದು. ಈಗಾಗಲೇ 8 JCBಗಳನ್ನ ಈಗ ಬಳಸಿಕೊಳ್ಳಲಾಗಿದೆ. ಅದೇ ರೀತಿ 10ಕ್ಕೂ ಹೆಚ್ಚು ಟಿಪ್ಪರ್ಗಳನ್ನ ಬಳಸಿಕೊಂಡು ಈಗ ತೆರವು ಕಾರ್ಯಾಚರಣೆಯನ್ನ ಈಗ ಕೈಗೊಂಡಿರತಕ್ಕಂಥದ್ದು. ನಿನ್ನೆ ಸಂಜೆ ಅಷ್ಟೊತ್ತಿಗೆ ಇನ್ನು ಈ ಶಿರೂರು ಭಾಗದಲ್ಲಿ ಸಾಕಷ್ಟು ಮಳೆಯಾಗಿತ್ತು. ಈ ಸಂದರ್ಭದಲ್ಲಿ ಏನು ತೆರವು ಕಾರ್ಯಾಚರಣೆಗೆ ಕೊಂಚ ಏನು ಸಮಸ್ಯೆ ಆಗಿತ್ತು, ಅಡ್ಡಿ ಆಗಿತ್ತು. ಆದರೆ ಈಗ ಮುಂಜಾನೆಯಿಂದ ಮಳೆ ತಣ್ಣಗಾಗಿದೆ. ಅದೇ ರೀತಿ ತೆರವು ಕಾರ್ಯಾಚರಣೆ ವೇಗವಾಗಿ ಸಾಗ್ತಾ ಇರುವಂಥದ್ದು. ಅದೇ ರೀತಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಇದೇ ಜಾಗಕ್ಕೆ ಭೇಟಿ ಕೊಡಲಿದ್ದಾರೆ, ಸಂತ್ರಸ್ತರ ಸಮಸ್ಯೆಯನ್ನ ಆಲಿಸಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶಾಸಕ ಸತೀಶ್ ಸೈಲ್ ಮುಂದೆ ನಿಂತು ಏನು ಪರಿಶೀಲನೆಯನ್ನ ಮಾಡ್ತಾ ಇರುವಂತಹ ಒಂದು ದೃಶ್ಯಾವಳಿಯನ್ನ ಸಹ ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಸತತ ಆರನೇ ದಿನವೂ ಸಹಿತ ಶಾಸಕ ಸತೀಶ್ ಸೈಲ್ ಏನು ಗುಡ್ಡ ಕುಸಿತ ಜಾಗಕ್ಕೆ ಬಂದು ಪರಿಶೀಲನೆಯನ್ನ ಮಾಡ್ತಾ ಇರುವಂಥದ್ದು. ಇವತ್ತು ಸಹಿತ ಮುಖ್ಯಮಂತ್ರಿ ಅವರು ಬರುವ ಹಿನ್ನೆಲೆ ಮತ್ತು ಇಲ್ಲಿಯ ಕಾರ್ಯಾಚರಣೆ ವೇಗ ಹೇಗಿದೆ ಎನ್ನುವಂತ ಬಗ್ಗೆ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ IRB ಕಂಪನಿಯ ಕಾರ್ಮಿಕರಾಗಿರ್ಬೋದು, ಪ್ರಮುಖರಿಗೆ ಏನು ಎಚ್ಚರಿಕೆಯನ್ನ ಸಹ ನೀಡ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಶಿರೂರು ಗುಡ್ಡ ಕುಸಿತದ ಕಾರ್ಯಾಚರಣೆ ಈಗ ವೇಗವಾಗಿ ಸಾಗ್ತಾ ಇದೆ. ಅದೇ ರೀತಿ ಅಲ್ಲಿ ಭಾರತ್ ಬೆಂಜ್ ಲಾರಿ ಇದೆಯಾ ಅಥವಾ ಇಲ್ಲ ಎನ್ನುವಂತ ಬಗ್ಗೆ ಹುಡುಕಾಟವು ಸಹಿತ ಈಗ ಭರದಿಂದ ನಡೀತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರೈಡು ಜೊತೆ ದರ್ಶನ್ ನಾಯ್ಕ್, News18 Karwar.
ಇನ್ನು ಕೊಡಗಿನಲ್ಲಿ ಭಾರೀ ಮಳೆಯಾಗ್ತಾ ಇದ್ದು ಹಲವು ಕಡೆ ಪ್ರವಾಹವೇ ನಿರ್ಮಾಣ ಆಗಿದೆ. ನದಿ ಪಾತ್ರದ ಜನರು ನಿರಾಶ್ರಿತ ಕೇಂದ್ರಗಳಿಗೆ ಅವರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಸಿದ್ದಾಪುರದ ಹಲವರು ನಿರಾಶ್ರಿತ ಕೇಂದ್ರಗಳಿಗೆ ಅವರನ್ನ ಅಲ್ಲಿ ಸ್ಥಳಾಂತರ ಮಾಡಲಾಗಿದೆ. ನದಿ ಪಾತ್ರದ ಜನರಿಗೆ ಪ್ರತಿ ಬಾರಿ ಮಳೆ ಬಂದಂತಹ ಸಂದರ್ಭದಲ್ಲಿ ಆತಂಕ.
ಕಾರಣ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ಮನೆಗಳ ಒಳಗಡೆ ನೀರು ಬರುತ್ತೆ, ಜಲ ದಿಗ್ಬಂಧನವೇ ಉಂಟಾಗುತ್ತೆ. ಕೊಡಗಲ್ಲಂತೂ 2018ರಲ್ಲಿ ಆದಂತಹ ಘಟನೆ ಯಾರು ಮರೆಯುವ ಹಾಗಿಲ್ಲ. ಸ್ವರ್ಣಮಾಲಾ ಮದುವೆ ಮಂಟಪದಲ್ಲಿ ಈಗಾಗಲೇ ಗ್ರಾಮಸ್ಥರು ಆಶ್ರಯವನ್ನ ಪಡೆದಿದ್ದಾರೆ. ಸಿದ್ದಾಪುರ ಸುತ್ತಮುತ್ತದ ಹಲವು ಗ್ರಾಮಸ್ಥರು ಈ ಒಂದು ಮದುವೆಯ ಮಂಟಪದಲ್ಲಿ ಆಶ್ರಯವನ್ನ ಪಡೆದಿರೋದು. ನೆರೆಯಿಂದಾಗಿ ಸೂರನ್ನ ಕಳ್ಕೊಂಡಿದಾರಲ್ಲ ಗ್ರಾಮಸ್ಥರು, ಅವರಿಗೆ ಈಗ ಮದುವೆ ಮಂಟಪದಲ್ಲಿ ಆಶ್ರಯವನ್ನ ಕಲ್ಪಿಸಲಾಗಿದೆ. ಪ್ರಮುಖವಾಗಿ ಈಗ ಯಾರ್ಯಾರು ಈ ಒಂದು ನದಿ ಪಾತ್ರದ ಜನರಲ್ಲಿ ಇರ್ತಾರೆ ಅಥವಾ ಯಾರ್ಯಾರಿಗೆ ಈಗ ನೆರೆ ಪರಿಸ್ಥಿತಿಯಿಂದಾಗಿ ಮನೆಯನ್ನ ಕಳ್ಕೊಂಡಿದ್ದಾರೆ ಅವರೆಲ್ಲರನ್ನ ಕೂಡ ಕಾಳಜಿ ಕೇಂದ್ರಕ್ಕೆ ಈಗಾಗಲೇ ಅವರನ್ನ ಅಲ್ಲೇ ಸ್ಥಳಾಂತರ ಮಾಡಲಾಗಿದೆ. ಈಗಾಗಲೇ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಅನೇಕರು ಮನೆಯನ್ನ ಕಳ್ಕೊಂಡಿದ್ದಾರೆ, ಅವರನ್ನ ಈಗಾಗಲೇ ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರ ಮಾಡಲಾಗಿದೆ. ಅಲ್ಲಿಂದ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಪ್ರೇಮ್ ಕುಮಾರ್.
ಕೊಡಗು ಜಿಲ್ಲೆಯಲ್ಲಿ ಸುರಿದಂತಹ ಭಾರಿ ಮಳೆಯಿಂದಾಗಿ ಹಲವು ಜನರ ಬದುಕು ಮೂರಬಟ್ಟೆಯಾಗಿರುವಂಥದ್ದು. ಕಾವೇರಿ ನದಿ ತೀರ ಪ್ರದೇಶಗಳಿರುವಂತಹ ಮನೆಗಳಿಗೆ ನೀರು ನುಗ್ಗಿರುವಂಥದ್ದು, ಅಲ್ಲಿರುವಂತಹ ಜನರು ಬೀದಿ ಪಾಲಾಗಿರುವಂಥದ್ದು. ಈಗ ನಿರಾಶ್ರಿತ ಕೇಂದ್ರಗಳಲ್ಲಿ ವಾಸ ಮಾಡ್ತಿದ್ದಾರೆ. ಈಗ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಅಮ್ಮ, ಏನಾಯ್ತು? ಯಾವಾಗ ಕೂಡ ಇಲ್ಲಿ ಬಂದಿದ್ದೀರಾ, ನಿರಾಶ್ರಿತ ಕೇಂದ್ರದಲ್ಲಿದ್ದೀರಾ, ಏನಾಯ್ತು ನಿಮ್ಮ ಮನೆಗಳಿಗೆ, ಏನಾಯ್ತು?
ನಮ್ಮ ಮನೆಗಳಿಗೆಲ್ಲ ನೀರು ನುಗ್ಗಿದೆ. ಈಗ ನಮ್ಮದು ಈ ಸರ್ತಿ ಬಂದಿದ್ದು ಮನೆ ಪಕ್ಕದಲ್ಲಿ ಕೆಲವರು ಮನೆ ಪಕ್ಕಕ್ಕೆ ಒಳಗೆ ನುಗ್ಗಿದೆ ನೀರು, ಕೆಲವು ಮನೆಯವರಿಗೆ ಹಿಂದೆಂದ ನಿಂತಿದೆ ನೀರು, ಕೆಲವು ಮನೆಗಳಿಗೆ ದಾರಿ ನಮಗೆ ಬ್ಲಾಕ್ ಆಗಿದೆ, ಓಡಾಡಲಿಕ್ಕೆ ಬರಲಿಕ್ಕೆ ಕಷ್ಟ ಆಗ್ತದೆ, ಮಕ್ಕಳು ಇರೋದು ನಮಗೆ. ಅದಕ್ಕಾಗಿ ಮತ್ತೆ ಒಂದು ಇರುವ ವಸ್ತುಗಳೆಲ್ಲ ನಮಗೆ 18-19ನೇ ವರ್ಷದಲ್ಲಿ ಇರುವ ವಸ್ತು ಹುಟ್ಟೋ ಬಟ್ಟೆ ಮಾತ್ರ ನಮಗೆ ಬಾಕಿ ಇದ್ದಿದ್ದು, ಬಾಕಿ ಎಲ್ಲ ನಮ್ಮದು ಹೊಳೆಯಲ್ಲಿ ಕೊಚ್ಕೊಂಡೋಗಿ ಹೀಗೆ ಗಂಜಿ ಕೇಂದ್ರದಲ್ಲಿ ಬಂದು ಒಂದು ವಾರ ಇದ್ದ. ಯಾವ ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಯಾವ ನಮಗೆ ಶಾಶ್ವತ ಪರಿಹಾರ ಇಷ್ಟವರೆಗೆ ಕೊಡಲಿಲ್ಲ.
ಏನು ಇದು ಒಂದು ನೆರೆಗೆ ಸಿಗಾಕೊಂಡಂತಹ ಒಂದು ಜನರ ನೋವಿನ ಕಥೆ ಆಗಿರುತ್ತೆ. ಈಗ ಮತ್ತೊಬ್ಬರು ಈಗ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಮೇಡಮ್, ಈಗ ನಿಮಗೆ ಈಗ ನೆರೆ ಈಗ ಬಂದು ಇಲ್ಲಿ ನಿರಾಶ್ರಿತ ಕೇಂದ್ರದಲ್ಲಿದ್ದೀರಾ, ನಿಮ್ಮ ಮನೆ ಹೇಗಿದೆ ಮೇಡಮ್? ಅಲ್ಲಿನ ಪರಿಸ್ಥಿತಿ ಏನಾದರೂ ಕೂಡ ನೀರು ತುಂಬಿಕೊಂಡಿದೆಯಾ ಏನು ಅಂತ?
ನೀರು ತುಂಬಿಕೊಂಡು ಇದೆ ಸರ್. ನಮಗಿದೆ ವರ್ಷ ವರ್ಷ ನಮಗಿದೇ ಒಂದು ತೊಂದರೆ. ನಮ್ಮ ಮನೆಗೆ ನೀರು ಬರೋದು, ಇಲ್ಲಿ ಬರೋದು, ಶಾಲೆಗೆ ಬರೋದು, ಮಂಟಪಕ್ಕೆ ಬರೋದು, ಇದೇ ಆಯಿತು ನಮಗೆ, ಇದೇ ಗತಿ ಆಯಿತು ವರ್ಷ ವರ್ಷ ವರ್ಷ. ಅದಕ್ಕಾಗಿ ನಮಗೆ ಎಲ್ಲಾದರೂ ಒಂದು ಸ್ವಲ್ಪ ಜಾಗ ನೋಡಿ ಏನಾದರೂ ಒಂದು ಉಪಕಾರ ಪಂಚಾಯತಿಯವರು ಮಾಡಲೇಬೇಕು ಸರ್. ಸರ್, ಮಕ್ಕಳಿಗೆ ಶಾಲೆ ಕಳ್ಸೋಕ್ಕಾಗೋಲ್ಲ, ಈಗೆಲ್ಲ ಎಕ್ಸಾಮ್ ಆಗಿದೆ ಅವರಿಗೆ, ಅದಕ್ಕೆ ಅವರಿಗೆ ಶಾಲೆ ಕಳ್ಸೋಕ್ಕಾಗದೆ ನಾವು ಅವ್ರದ್ದು ಬುಕ್ಸು ಬೇಗು ಎಲ್ಲ ಮನೆ ಒಳಗೆ ಇಟ್ಬಿಟ್ಟು ಬಂದಿದ್ದೀವಿ. ಅದು ತಗೊಬರೋಕೆ ನಮಗೆ ಆಗ್ತಾ ಇಲ್ಲ, ಸಾಧ್ಯ ಆಗ್ತಾ ಇಲ್ಲ.
ಮೇಡಮ್, ಈಗ ಅವತ್ತಿನ ಪರಿಸ್ಥಿತಿ ಅಂದ್ರೆ ನೀರು ನಿಮ್ಮ ಮನೆಗೆ ಯಾವಾಗ ಬಂತು? ಅಲ್ಲಿ ಈಗ ಏನಾದರೂ ನೀರಿನಂಥ ವಸ್ತುಗಳೇನಾದ್ರು, ಮನೆಯಲ್ಲಿರುವಂಥ ವಸ್ತುಗಳೇನಾದರೂ ಕೂಡ ಸಮಸ್ಯೆ ಆಗಿದೆಯಾ ಏನು?
ಸಮಸ್ಯೆ ಆಗಿದೆ ಸರ್. ನಾವು ಎಲ್ಲಿ ತಕೋಗಿ ಇಡ್ಲಿಕ್ಕೂ ನಮಗೊಂದು ಜಾಗ ಇಲ್ಲ, ಯಾರ ಮನೆಗೆ ತಕೋಗಿ ಇಡ್ಲಿಕ್ಕೂ ಆಗೋದಿಲ್ಲ, ಒಂದು ಬಾಡಿಗೆ ಮನೆ ನೋಡಿ ಹೋಗ್ಲಿಕ್ಕೂ ನಮ್ಗೆ ಆಗ್ತಾ ಇಲ್ಲ. ನಾವೆಲ್ಲ ಕೂಲಿ ಕೆಲಸ ಮಾಡೋರೆ ಸರ್, ನಮಗೆ ಅದಕ್ಕೆ ತೊಂದರೆ.
ಈಗ ಅವರ ಮತ್ತೊಬ್ಬರು ಈಗ ನಮ್ಮ ಜೊತೆಗಿದ್ದಾರೆ. ಸರ್, ಈಗ ನೀವು ಎಲ್ಲಿಂದ ಬಂದಿರೋದು, ಈಗ ಇಲ್ಲಿ ಬಂದಿರೋದು?
ಕಾಡಿಗೋಡು ಕೊಳಕೆರೆ. ನಮ್ಮ ಮನೆ ನೀರು ನುಗ್ಗಿದೆ. ಆ ಕಡೆ ಈ ಕಡೆ ದಾಟೋಕ್ಕಾಗಲ್ಲ. ನಮಗೆ ತುಂಬ ತೊಂದರೆ ಆಯ್ತದೆ.
ಜೋರಾಗಿ ಮಾತಾಡಿ.
ಹಾಂ, ತುಂಬ ತೊಂದರೆ ಆಯ್ತದೆ.
ಅಲ್ಲಿಂದ ಬರೋಕ್ಕೆ ನಮಗೆ ಸ್ವಲ್ಪ ಕಷ್ಟವಾಯಿತು.
ಏನು ಕಾವೇರಿ ತೀರ ಪ್ರದೇಶದಲ್ಲಿರುವಂತಹ ಜನರ ಬದುಕು ಮೂರಬಟ್ಟೆಯಾಗಿರುವಂಥದ್ದು. ಅಲ್ಲಿ ಬಂದಂತಹ ನೀರು ಏನು ಏಕಾಏಕಿ ರಾತ್ರೋರಾತ್ರಿ ಬಂದು ನೀರಂತ ಬಂದು ಆ ಮನೆಗಳಿಗೆ ಆವರಿಸ್ಕೊಳ್ತು. ಬಂದಂಥ ಸಂದರ್ಭದಲ್ಲಿ ಅವರು ಮನೆಯಲ್ಲಿರುವಂತಹ ವಸ್ತುಗಳನ್ನ ಅಲ್ಲೇ ಬಿಟ್ಟು ಈಗ ಹೊರಗಡೆಗೆ ಬಂದು ಈಗ ನಿರಾಶ್ರಿತ ಕೇಂದ್ರದಲ್ಲಿ ವಾಸ ಮಾಡ್ತಿದ್ದಾರೆ. ಈಗ ತಹಸೀಲ್ದಾರರು ಈಗ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ನಿರಾಶ್ರಿತ ಕೇಂದ್ರಗಳನ್ನ ತೆರೆದಿದ್ದೀರಾ, ಜಿಲ್ಲೆಯಲ್ಲಿ ಕೊಟ್ಟು ಎಷ್ಟು ಈಗ ಈ ಭಾಗದಲ್ಲಿ ಎಷ್ಟು ಜಿಲ್ಲಾ ನಿರಾಶ್ರಿತ ಕೇಂದ್ರಗಳಿದ್ದಾವೆ ಸರ್?
ಈಗ ನಮ್ಮ ವಿರಾಜಪೇಟೆ ತಾಲೂಕಿನಲ್ಲಿ ಒಟ್ಟು 6 ಕಡೆ ನಾವು ಕಾಳಜಿ ಕೇಂದ್ರ ತೆರೆಯಲಿಕ್ಕೆ ಉದ್ದೇಶ ಮಾಡಿದ್ದೀವಿ. ಒಂದು ನಿರಾಶ್ರಿತ ಕೇಂದ್ರವನ್ನು ನಾವು ಕಾಳಜಿ ಕೇಂದ್ರವನ್ನು ತೆರೆದಿದ್ದೀವಿ. ಈಗಾಗಲೇ ನಾವು ಎಲ್ಲ ಕಡೆ ನಮ್ಮ ಕಾಳಜಿ ಕೇಂದ್ರಗಳಲ್ಲಿ ಅವ್ರಿಗೇನು ಕಿಟ್ ಕೊಡಬೇಕು ಅದೆಲ್ಲ ಕೊಟ್ಟು, ಅವರಿಗೆ ಯಾವ ಥರ ಸೌಲಭ್ಯ ಕೊಡಬೇಕು ಅದೆಲ್ಲ ಕೊಟ್ಟು ಅವ್ರನ್ನ ನೋಡ್ಕೊತಾ ಇದ್ದೀವಿ. ಇನ್ನು ಮುಂದಿನ ಹಂತದಲ್ಲಿ ಮಳೆ ರೆಡ್ ಅಲರ್ಟ್ ಇವತ್ತು ಇರೋದ್ರಿಂದ ಮತ್ತೆ ನಾವು ಇಲ್ಲೇ ಸ್ಥಳದಲ್ಲೇ ಮೊಕ್ಕ ಮೂಡಿ ಆ ಪರಿಸ್ಥಿತಿಯನ್ನು ನಾವು ನಿಭಾಯಿಸ್ತಾ ಇದ್ದೀವಿ.
ಏನು ಕೊಡಗು ಜಿಲ್ಲೆಯಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ಕಾವೇರಿ ತೀರ ಪ್ರದೇಶಗಳಿಗೆ ಸಾಕಷ್ಟು ಸಂಕಷ್ಟಗಳು ಎದುರಾಗುತ್ತೆ. ಆ ಸಂಕಷ್ಟಗಳ ಎದುರಲ್ಲೂ ಕೂಡ ಜಿಲ್ಲಾಡಳಿತ ಅಲ್ಲಿರುವಂತಹ ಜನರನ್ನ ಕರ್ಕೊಂಡು ಬಂದು ನಿರಾಶ್ರಿತ ಕೇಂದ್ರಗಳಲ್ಲಿ ಯಾವುದೇ ತೊಂದರೆ ಆಗದಂತಹ ರೀತಿಯಲ್ಲಿ ಒಂದು ಪೋಷಣೆ ಮಾಡ್ತಿರುವಂತದ್ದನ್ನ ನಾವು ನೋಡಬಹುದಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಪ್ರೇಮ್ ಕುಮಾರ್, News18 Kannada, Kodagu.